ನನ್ನ ನೋಡ್ಬಿಡು. ಸಿಹಿ ಸಿಹಿ, ಇಲ್ಲಿ ಸ್ನಾನ ಮಾಡ್ದಾ ಬಂಗಾರ? ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ಚಿನ್ನಮ್ಮ ಬಾಯ್. ಚಿನ್ನಮ್ಮ, ನೀನು ಅವತಾರ ನೋಡಮ್ಮ. ಬಾಪ್ ಕಟ್ಲೇಡಿ ಹಾಯ್. ಇಲ್ಲಿ ಸಿಹಿ ಸಿಹಿ, ಏನು ಮಾಡ್ತಾ ಇದೀಯಾ? ಇಲ್ಲಿ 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 ಕೊಡಲ್ಲ ನಾನು ನಿಂಗೆ. ಬಾ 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 ಬಾ, ನಿನ್ ದಿಂಬೆಲ್ ಮಲ್ಕೋ ಬಾ, ಬಾ ನಿನ್ ದಿಂಬೆಲ್ ಮಲ್ಕೋ ಬಾ. ಸಿಹಿಮಾ, ಸಿಂಹ ಸಿಂಹ, ಅದು ಆಟ ಆಡ್ತಾ ಇದ್ದು ದೇವಲ್ಲಿ. ಮುದ್ದು ಮುದ್ದು ಬಂಗ್ರೈ, ಬಾ ತಲೆ ಒರ್ಸೋಣ ಬಾ. ಸಿಹಿ ಸಿಹಿ ಬಾ ಇಲ್ಲಿ ಬಾ. ಆ. ಚಿನ್ನಮ್ಮ ಬಾಯ್. ಅನು ಬಾಯ್. ಅನು ರೋಹಿ ಬಾಯ್. ರೋಹಿ ಬಾಯ್. ರೋಹಿ ರೋಹಿತ್ ಬಾಯ್.
ಹಾಯ್ ಹಲೋ ನಮಸ್ತೆ guys, welcome back to new vlog of my vlog. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ ಬ್ಯೂಟಿಫುಲ್ ಸ್ವಾಗತ. ಅಂಡ್ ಇವತ್ತಿನ
ಬ್ರಾಹ್ಮಣ.
ಸಿಹಿ ಸಿಹಿ.
ಕೀಂಬು ಬಿಸ್ಕೆಟ್ ಎಲ್ಲ ಒಂದು ಕೀಂಬು ಬಿಸ್ಕೆಟ್ ಬಿಸ್ಕೆಟ್ ಕೊಡಪ್ಪ. ಎಲ್ಲ ಇದ್ದಿದ್ದೀರ ಹುಣ್ಸೆ ಕಣ್ರಿ. ಹಾ ಅಕ್ಕಿ ಅಕ್ಕಿ ಯಾವ ಗುಡ್ರ ಸಮಾಚಾರ? ಮೈಸೂರಲ್ಲಿ ಒಳ್ಳೆ ಗುಡ್ರ ಹಾಕ್ಬೋದ ಹಂಗೆ. ಅವ್ ಅವ್ ಲೇ, ನೀನೊಂಥರ ಗುಡ್ರ ಅನ್ನೋದು ಯಾರ್ಲೇ ಹೆಸರು ಇಟ್ಕೊಂಡಿದಾರೆ? ಅದೊಂದು ಹೆಸರಿಲ್ಲ ಸರಿ, ನನ್ನೇ ಏನಂತ ಕರೀತಾರೆ? ಅದು
ಬಾಯ್.
ಮಾಡಲ್ಲ, ಓಕೆ. ನಮ್ಮ ಅಪ್ಪಂಗೂ ಪ್ರಶ್ನೆ ಮಾಡೋ ಅಧಿಕಾರ ಇಲ್ವಪ್ಪ ನಂಗೆ?
ಕಚ್ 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 ಕಚ್.
ನಮ್ಮಪ್ಪ ಕಣಪ್ಪ ನೀನು. ಡ್ಯಾಡಿ ಒತ್ತಡ ಜಾಸ್ತಿ ಮುದವೆ. ಇವ್ರು ನಮ್ಮಪ್ಪ ಮಾತಾಡ್ತಿದ್ರೆ ಉತ್ತರ ಜಾಸ್ತಿ ಆದ್ರೆ ಒಂದಿಲ್ಲ. ಗೈಸ್, ಇವಾಗ ನಾವು ನೋಡ್ತಿರೋ ಮೂವಿ ಬಂದು ರಾಮಾಚಾರಿ. ಈ ಮೂವಿಲಿ ವಿಷ್ಣುವರ್ಧನ್ ಅವ್ರಿಗೆ ಸಿಕ್ಕಾಪಟ್ಟೆ ಕೇಣ. ನಮ್ಮ ಒಬ್ಬ ರಾಮಾಚಾರಿ ಅವನೇ ಇಲ್ಲ, ಇಬ್ರು ರಾಮಾಚಾರಿಗಳವ್ರೆ. ಒಂದು ನಮ್ಮ ಸತ್ಯ ಅಂಕಲ್, ಇನ್ನೊಂದು ನಮ್ಮ ಸುಬ್ರಹ್ಮಣ್ಯಪ್ಪ. ಅವ್ನು ನೋಡಿದ್ರೆ ಟಿಬಾಯಿ ಮೆಕ್ಕಿ ಬೇಗ ಹಚ್ಬಿಟ್ಟ. ಅಪ್ಪ ಮಾತಾಡ್ತಿದ್ರೆ ಒದ್ರೆ ಜಾಸ್ತಿ ಇರುತ್ತೆ. ಹ್ಮ್ ಆಮೇಲೆ ನಮ್ಮ ಅಪ್ಪ ಕುರ್ತಿಣಿ ಬೇರೆ ತಂದಿದ್ದಲ್ಲಪ್ಪ, ಅದು ತಿನ್ಬಿಟ್ಟು ನಮ್ಗೆ ತಪ್ಪ ಅನ್ಕೋ, ಅದಕ್ಕೆ ತಿನ್ನಕ್ ಬಿಟ್ಟಿಲ್ಲ.
ಚಿನ್ನಮ್ಮ ಬಾಯ್
ಸೊಳ್ಳೆ ಅಪ್ಪ ಜನ ಹೆಂಗಿತ್ತು ನೀನು?
ಬಾಯ್.
ಒಳ್ಳೆ ಒಳ್ಳೆ ಪಾಂಡ ಇದ್ದಂಗೆ ಹುಟ್ಟಿದೆಯಲ್ಲ ಮುದವಿ.
ಸಿಹಿ ಬಾಯ್
ಕಣ್ಣೋಡು ಕಣ್ಣು ಮುದವಿ, ಹೆಂಗಿತ್ತು ಮುದವಿ ಕಣ್ಣು.
ಸಿಹಿ ಬಾಯ್.
ಹ್ಮ್ ದಪ್ಪ ದಪ್ಪಕ್ಕೆ ಹ್ಞೂ ಮುದವಿ. ಇಲ್ಲ, ನಿಮ್ಮ ಅಪ್ಪ ಹುಷಾರಾಗಿದ್ದಲ್ಲ? ನಿಮ್ಮ ಅಪ್ಪ ಹುಷಾರಾಗಿದ್ದ ಬಲ ಆಸ್ಪತ್ರೆ ಕರ್ಕೊಂಡು ಹೋಗಿ ಬರವ.
ಅಪ್ಪ.
ಯಾಕ್ಲ ಏನಾಗಿಲ್ಲ, ಚೆನ್ನಾಗಿದೆ.
ಸೆಕೆಂಡ್ ಕೊಡು.
ನಮ್ಮ ಅಪ್ಪಂಗೆ ಏನಾಗೈತಾ? ನೈಂಟಿ ಹಾಕಿದ್ರೆ ಸರಿ ಆಯ್ತಾ? ಪ್ಲೀಸ್ ನನ್ ಜೊತೆ ಅಲ್ಲಿ ಬಂದ್ಬಿಟ್ಟು ಸಂಜೆ ನಮ್ಮ ಅಂಕಲ್ ನಿಂತಿದಾಗ, ಅಲ್ಲಿ ಆ ಕಡೆ ನಿಂತಿದಾಗ, ಹ್ಮ್ ಇನ್ನೊಂದ್ ನೈಂಟಿ ಒಂದ್ ಕ್ವಾರ್ಟರ್ ಹಾಕಿದ್ರೆ ಪಕ್ಕಾ ಸರಿ ಆಯ್ತದೆ, ನಮ್ಗೆ ಇಂಜೆಕ್ಷನ್ ಮಾಡಲ್ಲ ಡಾಕ್ಟರ್ ಅಂತ ಹೇಳಿತ್ತು ಅಪ್ಪ ಜನ. ಆದ್ರೆ ಕುಡಿದ್ರೆ ಇಂಜೆಕ್ಷನ್ ಮಾಡಲ್ವಲ್ಲ. ಹ್ಮ್ ಸುಮಾರು ಸತಿ ಹೋಗಿದ್ ಹೋಗಿದ್ ಬಂದಿದಂತೆ ಅಪ್ಪ ಜನ. ಅದು ಹೇಳ್ತು, ಸುಮಾರು ಸತಿ ಹೋಗಿದ್ ಹೋಗಿದ್ ಬಂದವನೆ ಅಂತ. ಇವಾಗ ಒಂದ್ಸತಿ ಅವ್ರ ಒಟ್ಟಿಗೆ ಹೋಗಿ ನೋಡ್ಕೊ ಬರ್ಬೇಕು.
ಅಲ್ಲ, ಕುಡ್ದವ್ರಿಗೆ ಯಾರು ಟ್ರೀಟ್ಮೆಂಟ್ ಮಾಡ್ತಾರೆ?
ಅಂದ್ರೆ ಅವ್ರು ಗೊತ್ತಿಲ್ಲ ಪಾಯಿಂಟೆ.
ಹಾ, ಬೆಲ್ಲ ತಿರುಗಿಸ್ಬಿಡ್ತು.
ಅವ್ರ ಒಟ್ಟಿಗೆ ಒಂದ್ಸತಿ ಹೋಗಿ ನೋಡ್ಕೊ ಬರ್ಬೇಕು, ಹೆಂಗಿತ್ತು ಅಪ್ಪ ಜನ ಏನು ಅಂತ. ಬರಲೇ ಬಾ, ಏಯ್ ಬಾ ಅಷ್ಟೇ ಬಾಪ.
ಇಲ್ಲ, ನಮ್ಮನ್ನ ಯಾಕೆ ಅಂತೀರ ನೀವು?
ನಮ್ಮ ಅಪ್ಪ ಜನ ನೋಡ್ಕೊ ಬರೋ, ಹೆಂಗಿತ್ತು ಏನ್ ಮಾಡ್ತಾ ಇತ್ತು ಅಂತೆಲ್ಲ.
ಏ, ನಮ್ಮಪ್ಪ ಸಲ್ಮಾನ್ ಖಾನ್
ನಿಮ್ಮಪ್ಪ ಶಾರುಖ್ ಖಾನ್ ಕಣಪ್ಪ. ಗೈಸ್, ಅಪ್ಪ ಜನ ಅವ್ರ ಒಟ್ಟಿಗೆ ಹೋಗಿದ್ದು ಚೆನ್ನಾಗಿ ಅದೇ, ಅಷ್ಟೊಂದೇನಿಲ್ಲ. ಆ, ನಾಳೆ ಬೆಳಿಗ್ಗೆ ಅಷ್ಟ್ರಲ್ಲಿ ಸರಿ ಐತಿ, ಆಸ್ಪತ್ರೆ ಏನ್ ಬೇಡ ಅಂತ. ಸೊ ಅದಕ್ಕೆ ಇವಾಗ ವಾಪಸ್.
ಚಿನ್ನಮ್ಮ ನಿನಗೆ ಹೊಡಿತವನೇ ಮಗಳೇ, ಹೋಗು ಹೋಗು ಮಗಳೇ, ನೀನು ಬಿಡ್ಬೇಡ, ಹೋಗು, ನೀನು ರೌಡಿ.
ನಿನಗೆ ಹೆಂಗೆ ಹೊಡಿತೀನಿ ಗೊತ್ತಾ? ಅವಳಿಗೇನೇನೋ ಒಂದು ಹೊಡೆದ್ರೆ. ಆ ಏಕೆ?
ಬರ್ಸಾಕ್ ಮುದ್ದು.
ಅದಕ್ಕೆ
ನೋಡ.
ಯಾರು ಎತ್ತರು ಇಂಥ ಮುದ್ದು ಮಗನ.
ನಾಳೆ ವಿಡಿಯೋ
ಬಾ, ಫೈಟಿಂಗ್ ಮಾಡು ಬಾ.
ಬಿದ್ದವನಲ್ಲ.
ಚಿನ್ನಮ್ಮ, ಫೈಟಿಂಗ್ ಆಡು ಹೋಗು.
ಹೌ.
ಕುತ್ಕೊಂಡ್ಬಿಡ್ತು ಮಗ, ಪಾಪ ಯಾಕೋ ಸುಸ್ತಾಯ್ತು. ಸುಮ್ಮನೆ ಇರೋ.
ಬಾ ಮಚ್ಚಿ, ಪಾಚ ಪಾಚ ಮಚ್ಚಿ.
ಬಾಯ್ ಮುದ್ದು, ಬಾಯ್ ಬಾಯ್ ಸಿಹಿ ಬಾಯ್.
ಅಲ್ಲಿ ಹೋದ್ರೆ ಬಾಗ್ಲು ತೆಗಿತಾಳ್ತಾನೆ.
ಸಿಹಿ ಬಾಯ್. ಚಿನ್ನಮ್ಮ ಬಾಯ್, ನಾನು ಹೋಗ್ತೀನಿ, ಬಾಯ್ ಬಾಯ್.